ಯಾವ ದಾರಿ? ಕಲಬುರಗಿ ಟು ರಾಯಚೂರು.
ದಕ್ಷ ಪೊಲೀಸ್ ಅಧಿಕಾರಿಯವರಿಗೆ ನ್ಯಾಯ ಕೊಡದ ಸರ್ಕಾರಕ್ಕೆ, ದಕ್ಷ ಪೊಲೀಸ್ ಅಧಿಕಾರಿಯವರ ಕುಟುಂಬಕ್ಕೆ ನ್ಯಾಯ ಕೊಡಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ಒಬ್ಬ ದಕ್ಷ ಅಧಿಕಾರಿಗೆ ಸಾವಿಗೆ ಕಾರಣರಾದವರ ಮೇಲೆ ಎಫ್ಐಆರ್ ಹಾಕಲೇಬೇಕು. ಕಾರಣವಿಲ್ಲದೆ ಏಳು ತಿಂಗಳಲ್ಲಿ ವರ್ಗಾವಣೆ ಮಾಡಿರುವ ಸರ್ಕಾರಕ್ಕೆ ಬೇಕೇ ಬೇಕು.
घर वालों का कहना यह है, उनके घर वालों का आरोप यह है कि एमएलए और एमएलए के बेटे हरासमेंट करने के नाते मेरे पति का जान चले गया, ये उनके घर वालों का कहना है। और कल शाम चार बजे से लेके आज सुबह नौ बज रहे, नौ बजे से लेके अभी तक खाना नहीं खाए और चौबीस।
ನಿಮ್ಮ ಪತಿ ಸಹ ಒಬ್ಬ ಖಾಕಿ ಧರಿಸಿದ ಅಧಿಕಾರಿ, ಖಾಕಿ ಧರಿಸಿದ ಅಧಿಕಾರಿಗಳಿಗೆ ಅನ್ಯಾಯ ಮಾಡ್ತಿದ್ದಾರೆ, ಇದೇನಂತೀರಾ ಮೇಡಮ್ ನೀವು?
ಏನು ಹೇಳಬೇಕು ಸರ್, ಅವ್ರ ಡಿಪಾರ್ಟ್ಮೆಂಟ್ ಆಗಿ ಅವ್ರು ಅವ್ರಿಗೆ ಸಪೋರ್ಟ್ ಮಾಡ್ತಿಲ್ಲ, ಯಾರು ಎಮ್ ಎಲ್ ಎಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವರು ದುಡ್ಡು ತಿನ್ನೋ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವರು ದುಡ್ಡು ಕೊಡ್ತಾರೆ, ಅವರು ಅವ್ರು ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಇನ್ನು ಇನ್ನೂ ಎಷ್ಟು ದುಡ್ಡು ತಿನ್ನಿಸ್ತೀರಾ ಎಮ್ ಎಲ್ ಎಗೆ ನೀವು? ಎಮ್ ಎಲ್ ಎನ ಸಾಕ್ತೀರಾ? ಎಮ್ ಎಲ್ ಎನ ಸಾಕ್ತೀರಾ ನೀವು? ನೀವಿಷ್ಟು ಹಗಲು ರಾತ್ರಿ ದುಡಿದು ಕಷ್ಟಪಟ್ಟು ಹೆಂಡತಿ ಮಕ್ಕಳನ್ನ ಬಿಟ್ಟು, ಊಟ ಬಿಟ್ಟು, ತಂದೆ ತಾಯಿನ ಬಿಟ್ಟು, ಎಲ್ಲರನ್ನ ಬಿಟ್ಟು ದುಡಿತೀರಾ? ಯಾರಿಗೋಸ್ಕರ? ಎಮ್ ಎಲ್ ಎಗೋಸ್ಕರ ದುಡಿತೀರಾ? ಎಮ್ ಎಲ್ ಎಗೆ ಊಟ ಹಾಕ್ತಿದ್ದೀರಾ? ದುಡ್ಡಿನ ಊಟ ಹಾಕ್ತಿದ್ದೀರಾ ಸರ್? ಅವ್ರು ತಪ್ಪು ಮಾಡಿದ್ದಾರೆ, ಇನ್ನೂ ಆದರೂ ಬಂದಿಲ್ಲ ಇಲ್ಲಿಗೆ. ಇಷ್ಟು ಜನ ಇದ್ದಾರೆ, ಎಷ್ಟು ಸ್ಟ್ರೈಕ್ ಆಗಿದೆ, ಅಲ್ಲಿ ಎಷ್ಟು ವೆಹಿಕಲ್ಸ್ ನಿಂತಿದೆ, and is not even ready to come step in. ಅವ್ರದ್ದು ತಪ್ಪಿದೆ, ನಮ್ಗೆ ಎಫ್ ಐ ಆರ್ ಬೇಕು, ನಮಗೆ ನ್ಯಾಯ ಕೊಡಿಸಿ, ಅವಾಗ ಎದ್ದೇಳ್ತೀವಿ ನಾವು ಇಲ್ಲಿಂದ.
ಅಲ್ಲ ಅಮ್ಮ, ನಿಮ್ಗೆ ಇವಾಗ ಪಿ ಎಸ್ ಐ ಅವರು ದುಡ್ಡು ಕೇಳಿರೋ ಬಗ್ಗೆ ನಿಮ್ಮ ಪತಿ ಅವರು ಏನಾದ್ರು ನಿಮ್ಮ ಮುಂದೆ ಏನಾದ್ರು ಮಾತಾಡಿದ್ರೆ ಹೇಗೆ ಮೇಡಮ್?
ಮಾತಾಡಿದ್ದಾರೆ ಸರ್, ಅವ್ರು ಮಾತಾಡಿದ್ದಾರೆ. ಅವ್ರು ಸ್ಟ್ರೆಸ್ಸಲ್ಲಿದ್ದರು ಸಿಕ್ಕಾಪಟ್ಟೆ. ನಾವೆಲ್ಲರೂ ಹೇಳಿದ್ದೀವಿ, ಇಲ್ಲ ಅಂದರೆ ಅವ್ರು ಎಷ್ಟು ಕೇಳ್ಕೊಂಡಿದ್ದಾರೆ. ಅವ್ರು ತಪ್ಪು ಇದ್ದರೆ ನೀವು ಅವ್ರನ್ನ ತೆಗಿಬೇಕು. ಕ್ಯಾಸ್ಟ್ ಬಂದಿತ್ತು ಯಾಕೆ ಈ ಜನ್ರೇಷನಲ್ಲಿ?
ಅಲ್ಲ,
ಯಾಕೆ ಸರ್ ಕ್ಯಾಸ್ಟ್ ಫೀಲಿಂಗು ಹೇಳಿ? ಎಸ್ ಸಿ ಆದರೆ ನಾವು ನಾವು ಬೇಕಂತ ದೇವ್ರು ಕೇಳ್ಕೊಂಡು ಬಂದಿರ್ತೀವ, ನಾವು ಎಸ್ ಸಿ ಆಗಿ ಹುಟ್ಟಬೇಕು ಅಂತ ಹೇಳಿ?
ಜ ಹೌದು ಮೇಡಮ್, ಜಾ
ಯಾರು ತಪ್ಪಿದೆ ಇಲ್ಲಿ? ಅವ್ರದ್ದು ತಪ್ಪಿದೆ, ಅವ್ರು ಬರಬೇಕು.
ಜಾತಿ ಮತ್ತು ಹಣಕ್ಕಾಗಿ ನಿಮ್ಮ
ಜಾತಿ, ಹಣ ಎಲ್ಲ ಜಾತಿ ಮತ್ತು ಹಣಕ್ಕಾಗಿಯೇ ಆಗಿದ್ದು.
ಹಣಕ್ಕಾಗಿ ಪ್ರಾಣ ಕಳ್ಕೊಂಡಿದ್ದೀವಿ.
ಹಣ ಯಾರ್ಯಾರು ಕೇಳಿದ್ದಾರೆ ಅಂತ
ಅಲ್ಲಮ್ಮ
ಒಂದು ಒಂದು ಪ್ರಾಂಪ್ಟ್ ಆಫೀಸರ್ ಒಂದು ಪ್ರಾಂಪ್ಟ್ ಆಫೀಸರ್ ಒಂದು ನಿಯತ್ತಾದ ಆಫೀಸರ್ನ ನೀವೆಲ್ಲರೂ ಕಳ್ಕೊಂಡಿದ್ದೀರಲ್ಲ.
ಏನಾದರೂ ಹೇಳ್ತಿದ್ರ?
You people really don't deserve him. S P madam ನಮ್ಗೆ ಹೇಳಿದ್ರು ರಾತ್ರಿ ಎಫ್ ಐ ಆರ್ ಕೊಡಿಸ್ತೀನಿ ಬನ್ನಿ ಅಂತ. ಅವ್ರನ್ನ ನಂಬ್ಕೊಂಡು ಬಂದ್ವಿ, ಇಲ್ಲಾಂದ್ರೆ ಅಲ್ಲೇ ಕೂಡ್ತಿದ್ವಿ ನಾವು. ಪ್ರೈವೇಟ್ ಹಾಸ್ಪಿಟಲಿಂದ ಕರ್ಕೊಂಡು ಬಂದಿದ್ದಾರೆ ಸರ್, ರಾತ್ರಿ ಕರ್ಕೊಂಡು ಹೋಗಿದ್ದಾರೆ. ಇವಾಗ ತನಕ ಹೊರಗೆ ಬಂದಿಲ್ಲ ಅವರು. ಹೆಂಗಿರ್ಬೇಕು? ನನ್ಗೆ ಬೇಬೀಸ್ ಇದೆ, ನಾನು ಅವ್ರಿಗೆ ಏನಂತ ಹೇಳಬೇಕು? ಪ್ರೆಗ್ನೆಂಟ್ ಇದ್ದೀನಿ ನಾನು, ಏಯ್ಟ್ ಮಂತ್ಸ್ ಪ್ರೆಗ್ನೆಂಟ್ ಇದ್ದೀನಿ, ಕೂಡ್ಸಿದ್ದಾರೆ. ಅವ್ರ ಡಿಪಾರ್ಟ್ಮೆಂಟಲ್ಲೇ ಹ್ಯುಮ್ಯಾನಿಟಿ ಇಲ್ಲ ಅವ್ರಿಗೆ. ಏನು ಮಾಡಬೇಕು ಹೇಳಿ ನೀವೆಲ್ಲರೂ ಆನ್ಸರ್. ಅವ್ನು ಪಿ ಎಸ್ ಐ ಪೊಲೀಸ್ ಅವ್ರಿಗೆ ನ್ಯಾಯ ಸಿಗ್ತಿಲ್ಲ, ಅವ್ರಿಗೆ ರೈಟ್ ಇಲ್ಲ ನ್ಯಾಯ ಸಿಗೋಕ್ಕೆ. ನಿಮಗೆಲ್ಲ ಏನು ಪಬ್ಲಿಕ್ ಏನು ಸಿಗುತ್ತೆ? ಏನು ಸಿಗುತ್ತೆ? ನಿಮಗೆ ಕಷ್ಟ ಬಂದರೆ ಯಾರು ನೋಡ್ತಾರೆ?
ಇತ್ತ ಮುಂದೆ ಏನು ಚರ್ಚೆ ಮಾಡ್ತಿದ್ರಮ್ಮ?
ಅಲ್ಲಮ್ಮ, ಈಗ ನಿಮ್ಗೆ ಈಗ ಎಷ್ಟು ಹಣ ಕೇಳಿದ್ರಂತ ಏನಾದರೂ ಹೇಳಿದ್ರಮ್ಮ?
ಸಿಕ್ಕಾಪಟ್ಟೆ ಕೇಳಿದ್ದಾರೆ ಸರ್ ಹಣ, ಸಿಕ್ಕಾಪಟ್ಟೆ ಹಣ ಕೇಳಿದ್ದಾರೆ.
ಅಂಕಿಅಂಶಗಳಲ್ಲಿ.
ಥರ್ಟಿ ಟು ಫಾರ್ಟಿ ಲ್ಯಾಕ್ಸ್ ತನಕ ಕೇಳಿದ್ದಾರೆ ಹಣ.
ಯಾ ಯಾರ್ಯಾರು ಕೇಳಿದಾರೆ?
ಕೊಡೋರು ಕೊಡ್ತಾರೆ ಸರ್, ಕೊಡದೇ ಇರೋರು M L A M L A ಮಗ ಸರ್,
ಅಲ್ಲ, ಯಾರ್ಯಾರು ಕೇಳಿದ್ದಾರೆ? ಹಾಂ,
ಹಾಂ.
ಅವರಿಬ್ಬರನ್ನ ಕರೆಸಿ ಎಫ್ ಐ ಆರ್ ಆಗಬೇಕು, ಅವ್ರು ಅರೆಸ್ಟ್ ಆಗಬೇಕು.
ಅವರಿಬ್ಬರ ವಿರುದ್ಧ ಎಫ್ I R ಆಗಬೇಕು.
ಅವ್ರದ್ದು ತಪ್ಪಿದೆ, ಹಂಡ್ರೆಡ್ ಪರ್ಸೆಂಟ್ ಅವ್ರದ್ದು ತಪ್ಪಿದೆ, ಅವ್ರು ಬರಬೇಕು. ಅಲ್ಲ, ಎಲ್ಲರಿಗೂ ಗೊತ್ತು, ಎಲ್ಲ ಪಿ ಎಸ್ ಐಗಳು ದುಡ್ಡು ಕೊಟ್ಟಿದ್ದಾರೆ, ಅವರಷ್ಟೇ ಅಲ್ಲ ಎಲ್ಲರೂ.